Newsefivege ಸ್ವಾಗತ. ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರುಗಳ ನಡುವೆ ಗಲಾಟೆ ನಡೆದಿದೆ. ಕಾಲೇಜು ಆವರಣದಲ್ಲಿ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಎದುರೇ ಈ ಒಂದು ಗಲಾಟೆ ನಡೆದಿದ್ದು, ಈ ಹಿಂದೆ ಸ್ನೇಹಿತರಾಗಿದ್ದ ನಾಗಾನಂದ್ ಕೆಂಪರಾಜು ಹಾಗೂ ಜೆಜಿ ನಾಗರಾಜ್ ಕಳೆದ ಕನ್ನಡ ಸಾಹಿತ್ಯ ಪರಿಷತ್ ಚುನಾವಣೆಯಿಂದ ಮನಸ್ತಾಪಗಳು ಉಂಟಾಗಿತ್ತು. ಹೀಗಾಗಿ ಇಂದು ಕಾಲೇಜಿನಲ್ಲಿ ನಾಗರಾಜ್ ಮೇಲೆ ನಾಗಾನಂದ್ ಕೆಂಪರಾಜು ಹಲ್ಲೆ ಆರೋಪ ಕೇಳಿ ಬರ್ತಾ ಇದ್ದು, ಕೋಲಾರ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲರು ಹಾಗೂ ಶಿಕ್ಷಕರ ಎದುರಲ್ಲೇ ಜೆಜಿ ನಾಗರಾಜ್ ಹಾಗೂ ಕೋಲಾರ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲರು ಹಾಗೂ ಶಿಕ್ಷಕರ ಎದುರಲ್ಲೇ ನಾಗಾನಂದ್ ಕೆಂಪರಾಜು ಜೆಜಿ ನಾಗರಾಜ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಜೆಜಿ ನಾಗರಾಜ್ ಕಳೆದ ಸಾಹಿತ್ಯ ಪರಿಷತ್ ಚುನಾವಣೆಯಲ್ಲಿ ನಾಗಾನಂದ್ ಅವರಿಗೆ ಬೆಂಬಲ ನೀಡಿಲ್ಲ ಅನ್ನೋ ದ್ವೇಷಕ್ಕೆ ಹಾಲಿ ಕಸಾಪ ಅಧ್ಯಕ್ಷ ಗೋಪಾಲಗೌಡ ಪರವಾಗಿ ಕೆಲಸ ಮಾಡಿದ್ದಾರೆ ಅನ್ನೋ ದ್ವೇಷದಿಂದಾಗಿ ಕಸಾಪ ಚುನಾವಣೆಯಲ್ಲಿ ಸೋಲಿಸಿದ ದ್ವೇಷದಿಂದಲೇ ಇದೀಗ ಸ್ನೇಹಿತರಾಗಿದ್ದ ನಾಗಾನಂದ್ ಕೆಂಪರಾಜು ಹಾಗೂ ಜೆಜಿ ನಾಗರಾಜ್ ನಡುವೆ ಮನಸ್ತಾಪ ಉಂಟಾಗಿದ್ದು, ಇದೀಗ ಜೆಜಿ ನಾಗರಾಜ್ ಮೇಲೆ ನಾಗಾನಂದ್ ಕೆಂಪರಾಜು ಹಲ್ಲೆ ಮಾಡಿದ್ದು, ಸದ್ಯ ಜೆಜಿ ನಾಗರಾಜ್ ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದು, ಕೋಲಾರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಎಲ್ಲೂ ಆತನ ಬಗ್ಗೆ ಮಾತಾಡಲ್ಲ ನಾನು, ಒಂದೇ ಒಂದು ಮಾತು ಮಾತಾಡಿಲ್ಲ. ಆದರೆ ಡೈಲಿ ಆತ ಮೆಸೇಜ್ ಮಾಡಿ ನನಗೆ ತುಂಬ ಮಾನಸಿಕವಾಗಿ ಹಿಂಸೆ ಕೊಡ್ತಾನೆ. ನಾನೆಲ್ಲ ಒಂದು ಮೂಕರ್ಜಿ ಬರೆದು ಆಗ್ತಾ ಇದೆ ಅಂತ ಡಿ ಡಿ ಪಿ ಯುಗೆ ಕೊಟ್ಟಿದ್ದೀನಿ.
ಸರಿ ಸರ್, ಬಂದ್ರೆ ಬಂದ್ರೆ ಎಸ್ ಎನ್ ಆರ್ ಬಂದು ಫೋನ್ ಮಾಡ್ತೀನಿ, ಇರ್ತೀನಿ ಇಲ್ಲೇ. ನೆಕ್ಸ್ಟ್ ಸರ್ ಇವರು ಹಾ ಮಾಡಿದ್ದಾರೆ ಅಂತ ಯಾವ್ದೋ ಅವ್ರ ಊರ್ಗ್ ಹೋಗಿ ವಿಡಿಯೋ ಏನೋ ಮಾಡಿದ್ದಾರೆ ಅಂತ. ಅದ್ ಮಾಮೂಲಿ ಎಲೆಕ್ಷನ್ ಟೈಮಲ್ಲಿ ಒಂದ್ ಮಾತು ಬರುತ್ತೆ ಹೋಗುತ್ತೆ. ಅದನ್ನ ಅಷ್ಟಕ್ಕೆ ಎಲೆಕ್ಷನ್ ಆಗಿದ ತಕ್ಷಣ ಸ್ಟಾಪ್ ಮಾಡ್ಬೇಕು. ಏನ್ ಯಾವಾಗೂ ಲೈಫ್ ಲಾಂಗ್ ಇವರೇ ಇರ್ಬೇಕಾ ಹೋಗ್ಲಿ?
ಅಲ್ಲ, ಇವರಿಬ್ರು ಚೆನ್ನಾಗೇ ಇದ್ದಾರಲ್ವ ಮೇಡಮ್?
ಸರ್ ಚೆನ್ನಾಗಿದೆ ಸರ್. ನಾನ್ ನೋಡ್ಕೊಂಡಿದ್, ನಾನು ಎಲೆಕ್ಷನ್ ಟೈಮಲ್ಲಿ ನಾನು ಎಷ್ಟು ಜನಕ್ಕೆ ಫೋನ್ ಮಾಡಿ ಹೇಳಿದ್ದೀನಿ, ನಮ್ಮ ಅಣ್ಣ ನಿಂತ್ಕೊಂಡಿದ್ದಾರೆ ನಾಗಾನಂದ್ ಸರ್ ನಮ್ಮ ಅಣ್ಣ ಅಂತ. ಎಷ್ಟು ಜನಕ್ಕೆ ನಾನು ಫೋನ್ ಮಾಡಿ ಹೇಳಿದ್ದೀನೋ. ಚೆನ್ನಾಗೇ ಇದ್ರು ಸರ್. ಲಾಸ್ಟ್ ಅಲ್ಲಿ ಈ ತರ ಮಾಡಿದ್ದಾರೆ. ಅವ್ರು ತಿಳ್ಕೊಬೇಕು, ನನ್ ಮುಖ ನೋಡ್ಕೊಂಡು ಮಾತಾಡ್ಲಿ, ಆವಾಗ ನನ್ ಮಾತಿ. ಮದುವೆ ಟೈಮಲ್ಲಿ ಸರ್, ಹದಿನೈದು ದಿನ ಇದೆ ಮದುವೆ ಮಗಳಿಗೆ. ತುಂಬಾ ಟಾರ್ಚರು, ಡೈಲಿ ಮೆಸೇಜ್ ಮಾಡೋದು. ಕೋಲಾರ ಡಿಸ್ಟಿಕ್ಗೆ ಗೊತ್ತು ಹೆಂಗ್ ಹೆಂಗ್ ಮಾತಾಡ್ತಾರೆ ಅಂತ.
ಸಾವಿರಾರು ಮೆಸೇಜ್ ಮಾಡಿದ್ದೀನಿ ಸರ್ ನಾನು, ಇದುವರೆಗೂ ಒಂದೇ ಒಂದು ಮೆಸೇಜು ಮಾಡಿಲ್ಲ.